ಸರ್, ನನ್ನ ಹೆಸರು ಶಿವಸ್ವಾಮಿ ಅಂತ, ಗ್ರಾಮ ಪಂಚಾಯತ್ ಸದಸ್ಯರು. ನಾವು ಚಿನ್ನದಗುಡಿ ಹುಂಡಿಯಲ್ಲಿ ಚಾಮರಾಜನಗರ ಮತ್ತು ನಂಜನಗೂಡು ಮುಖ್ಯ ರಸ್ತೆಯನ್ನು ಬಂದ್ ಮಾಡಿ ಧರಣಿ ಮಾಡ್ತಿದ್ದೀವಿ ಸಿದ್ದರಾಮಯ್ಯ ಸಾಹೇಬರ ಪರವಾಗಿ. ಯಾಕಂದರೆ ಈ ರಾಜ್ಯಪಾಲರು ದುರುದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಕೊಟ್ಟಿರೋದು. ರಾಜ್ಯಪಾಲರ ಹತ್ರ HD Kumaraswamy ಫೈಲಿದೆ, ಶಶಿಕಲಾ ಜೊಲ್ಲೆದಿದೆ, ಮತ್ತು ಸಾವಿರಾರು ಕೋಟಿ ಮುರುಗೇಶ್ ನಿರಾಣಿದಿದ್ರು ಕೂಡ ಅಹಿಂದ ನಾಯಕ ಮತ್ತು ಇವರೊಬ್ಬ ಧೀಮಂತ ನಾಯಕರು, ಇವರೊಬ್ಬ ಬ್ಯಾಕ್ವರ್ಡ್ ಮುಖ್ಯಮಂತ್ರಿ ಅಂತೇಳಿ ಇವ್ರನ್ನ ಟಾರ್ಗೆಟ್ ಮಾಡಿ ಉದ್ದೇಶಪೂರ್ವಕವಾಗಿ ಇದನ್ನು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡೋದನ್ನ ವಿರೋಧಿಸಿ ರಾಜ್ಯಾದ್ಯಂತ ನಮ್ಮ ಎಲ್ಲ ಹಳ್ಳಿಗಳಲ್ಲೂ ಸ್ಟ್ರೈಕ್ ಮಾಡ್ತಾರೆ. ಅದ್ರ ವಿಚಾರವಾಗಿ ನಾವು ಚಿನ್ನದಗುಡಿ ಹುಂಡಿಲಿ ಸ್ಟ್ರೈಕ್ ಮಾಡ್ತಾಯಿದ್ದೀವಿ ಸರ್. ಈಗ ನಾವು ಮೊದಲನೇದು ಸುಮ್ಮನೆ ಸಮಾಧಾನವಾಗಿ ಶಾಂತಿಯಾಗಿ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಇದೇ ರೀತಿ ಇವ್ರು ಹಿಂದುಳಿದವರ್ಗ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡ್ತಾ ಇದ್ರ, ಅಪವಿತ್ರ ಮೈತ್ರಿ ಮಾಡ್ಕೊಂಡ್ರೆ BJP ಮತ್ತು JDS ಪಕ್ಷದವರು ಇದೇ ರೀತಿ ಅಪವಿತ್ರ ಮೈತ್ರಿ ಮಾಡ್ಕೊಂಡು ಸಿದ್ದರಾಮಯ್ಯನವ್ರಿಗೆ ಮತ್ತೆ ಮತ್ತೆ ತೊಂದರೆ ಕೊಡೋದು ಕಿರುಕುಳ ಮಾಡಿದ್ರೆ ಸರ್, ನಾವು ಎರಡನೇ ಸ್ಟೆಪ್ಪು ಏನಾದರೂ ಕ್ರಾಂತಿಕಾರವಾಗಿ ಹೋರಾಟ ಮಾಡ್ತೀವಿ ಸರ್, ಉಗ್ರವಾಗಿ ಹೋರಾಟ ಮಾಡ್ತೀವಿ ಸರ್ ನಾವು.
ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಇರೋದಂಥ ಸನ್ನಿವೇಶ ಸಾರ್ವಜನಿಕರು ಗಮನಿಸ್ತಾ ಇದ್ದಾರೆ. ನಾವು ಈ ಮೂಲಕ ತಮಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾದ ಸನ್ನಿವೇಶ, ಪ್ರಜಾಪ್ರಭುತ್ವದಲ್ಲಿ ಇದ್ದಂತಹ ಸರ್ಕಾರವನ್ನು, ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಅಸ್ಥಿರಗೊಳಿಸಲು ನೀವು ಮಾಡ್ತಕ್ಕಂಥ ವಾಮ ಮಾರ್ಗ ಇದೆಯಲ್ಲ, ಅದು ಆ ಮಾರ್ಗನ ಕೈ ಬಿಡಿ ಅನ್ನೋದನ್ನು ನಿಮಗೆ ಎಚ್ಚರಿಕೆ ರೀತಿಯಲ್ಲಿ ಈ ಮೂಲಕ ನಾವು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಜ್ಯದ ಉದ್ದಲಕ್ಕೂ ಹೆಸರುವಾಸಿಯಾದಂತಹ ಒಬ್ಬ ಸಾಮಾನ್ಯ ವ್ಯಕ್ತಿನೂ ಸುಧಾ ಇವತ್ತು ಸಿದ್ದರಾಮಯ್ಯ ಅಂದರೆ ಅವ್ರಿಗೆ ಎಷ್ಟು ಭಕ್ತಿ ಇದೆ, ಗೌರವ ಇದೆ ಅಂದರೆ ಅದು ಹೇಳ್ಕೊಳಕ್ಕಾಗಲ್ಲ. ಅದನ್ನು ಕಣ್ಣಾರ ನೋಡಿರೋರ್ಗೆ ಗೊತ್ತಿರ್ತದೆ ಆ ಸನ್ನಿವೇಶ ಹೇಗಿದೆ ಏನು ಎತ್ತ ಅಂತ. ನಿಮಗೆ ನಾಚಿಕೆ ಇದೆಯೋ ಏನಿದೆಯೋ ಗೊತ್ತಿಲ್ಲ. ಕರ್ನಾಟಕದ ಭ್ರಷ್ಟಾಚಾರ ಮಾಡ್ತಿರೋರು ಯಾರು? ನಿಮ್ಮ ಮುಂದೆನೇ ಇದೆ. ರಾಜಭವನದಲ್ಲಿ ಫೈಲ್ಗಳು ಕೊಳಿತಾ ಇದ್ದಾವೆ.
ಕುಮಾರಸ್ವಾಮಿದಿರ್ಬೋದು, ಶಶಿಕಲಾ ಜೊಲ್ಲೆದಿರ್ಬೋದು, ಮುರುಗೇಶ್ ನಿರಾಣಿದಿರ್ಬೋದು, ಜನಾರ್ದನ್ ರೆಡ್ಡಿದಿರ್ಬೋದು, ಅವ್ರ ಪ್ರಾಸಿಕ್ಯೂಷನ್ಗೆ ಅನುಮತಿ ಅಂದರೆ ತನಿಖೆಯಾದ ವರದಿಯನ್ನು ಅನುಸರಿಸಿ ಫೈಲ್ ಕೊಟ್ಟಿರೋಂಥದ್ದನ್ನು ಫೈಲ್ ಬಂದು ನಿಮ್ಮ ಹತ್ರ ಬಂದು ಪ್ರಾಸಿಕ್ಯೂಷನ್ ಕೋರಕ್ಕೆ ಕೊಟ್ಟಿದ್ರು ಸುಧಾ ಅದನ್ನು ಬಿಡುಗಡೆ ಮಾಡಿದೆ. ನಿನ್ನೆ ಕೊಟ್ಟಂಥ ಒಂದು ಸಿದ್ದರಾಮಯ್ಯನವ್ರನ್ನ ಮೂಡ ಹಗರಣನ ತಂದು ಬೀದಿಗೆ ನಿಲ್ಲಿಸಿ ಅವ್ರನ್ನ ಕಪ್ಪು ಚುಕ್ಕೆ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ನಾನು. ಈ ಥರ ವಾಮ ಮಾರ್ಗದಲ್ಲಿ ಗೋಮುಖ ವಾಗ್ಗರ ಥರ ನೀವು ಸರ್ಕಾರನ ಹತ್ತಿಕ್ಕಕ್ಕೆ ಏನಾರ ಮಾಡಿದ್ರೆ ನಿಮಗೆ ಸರಿಯಾದ ಪಾಠನ ಕಲಿಸ್ತಾರೆ ಈ ಜನ. ಇದನ್ನು ನಿಮಗೆ ಎಚ್ಚರಿಕೆ ಗಂಟೆ. ನೀವು ಮುಂದೆ ಒಂದು ದಿನ ಅನುಭವಿಸ್ಬೇಕಾಗ್ತದೆ. ಈ JDSನವರಾಗಿರ್ಬೋದು, BJPಯವರಾಗಿರ್ಬೋದು, ಮುಂದೊಂದು ದಿನ ಈ ಪರಿಣಾಮನ ಎದುರಿಸ್ಬೇಕಾಗ್ತದೆ. ಈ ಜನರ ಪ್ರತಿಕ್ರಿಯೆಯನ್ನು ನೀವು ಕಿಚ್ಚು, ಜನರ ಕಿಚ್ಚು ನಿಮಗೆ ಮುಟ್ಟುತ್ತೆ ಅನ್ನೋದನ್ನ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈಗ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನಿರಂತರವಾಗಿ ಆಪಾದನೆಗಳು 2013ರಿಂದ 18 ಅವ್ರು CM ಆಗಿರಬೇಕಾದ್ರೂ ಇದೇ ಥರ ಕೆಲವು ಸಮಾಜದ ವ್ಯಕ್ತಿಗಳು ಮತ್ತು ಕೆಲವು ಪ್ರಮುಖ ರಾಜಕಾರಣಿಗಳು ಅವ್ರ ಮೇಲೆ ನಿರಂತರವಾಗಿ ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಕೊಂಡೇ ಬಂದರು. ಕಾರಣ ಏನಪ್ಪ ಅಂತಂದರೆ, ಇವರೊಬ್ಬ ಅಹಿಂದ ನಾಯಕ ಮತ್ತು ಶೋಷಿತ ವರ್ಗದ ಧ್ವನಿಯಾಗಿ ಇವತ್ತು ರಾಜ್ಯದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಇವತ್ತು ನಮ್ಮ ಕೆಳ ಬಡ ವರ್ಗ, ಮಧ್ಯಮ ವರ್ಗ, ಕೂಲಿ ಕಾರ್ಮಿಕರ ಏನು ನಮ್ಮ ಕರ್ನಾಟಕದಲ್ಲಿ ಏನು ಜನತೆ ಇವತ್ತಿದೆ, ಮಧ್ಯಮ ವರ್ಗದಲ್ಲಿ ಸಾಕಷ್ಟು ಜನ ಇದ್ದಾರೆ. ಸೊ ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಇವರು ಕೆಲವೊಂದು ಭಾಳ ಪ್ರಮುಖವಾದಂಥ ಕಾರ್ಯಕ್ರಮಗಳನ್ನ ತಗೊಂಬರ್ತಾರೆ. 2013ರಿಂದ ಅವರು 18 CM ಆಗಿದ್ದಾಗಲೂ ಅಕ್ಕಿ ಯೋಜನೆ ಘೋಷಣೆ ಮಾಡಿದ್ರು. ಅಕ್ಕಿ ಯೋಜನೆ ಅನ್ನಭಾಗ್ಯ ಏನು ಘೋಷಣೆ ಮಾಡಿದ್ರು, ಆ ಅನ್ನಭಾಗ್ಯ ಕರೋನಾ ಸಂದರ್ಭದಲ್ಲಿ ಭಾಳ ಉಪಯೋಗಕ್ಕೆ ಬಂದಿದೆ. ಅದನ್ನು ಎಲ್ಲ ಪಕ್ಷದವರು ಕೂಡ ಅವತ್ತು ಅದನ್ನು ಆಡಿ ಹೊಗಳಿದ್ದಾರೆ ಕೂಡ, ಮತ್ತು ಜನಸಾಮಾನ್ಯರು ಅದ್ರ ಬಗ್ಗೆ ನೆನೆಸ್ಕೊಂತಾರೆ. ಇವತ್ತಿಗೂ ಹಳ್ಳಿಗಳಲ್ಲಿ ಸಿದ್ದರಾಮಯ್ಯ ಅಕ್ಕಿ ಕೊಟ್ಟರು, ಸಿದ್ದರಾಮಯ್ಯನವ್ರ ಅಕ್ಕಿ ಅನ್ನೋದು ಪ್ರಚಲಿತವಾಗಿ ನಡೀತಾ ಇರತಕ್ಕಂಥ ವಿಚಾರ.
ಅಂದ್ರೆ ಸಿದ್ದರಾಮಯ್ಯನವರು ಜನಪರ ಆಡಳಿತವನ್ನ ಸಹಿಸಕ್ಕಾಗದೇ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಖಂಡಿತ ಸರ್, ಸಿದ್ದರಾಮಯ್ಯನವ್ರು ಏನು ಇವತ್ತು ಜನಪರವಾಗಿ ಆಡಳಿತ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮತ್ತು ಇವ್ರು ಏನು ಆಮೇಲೆ ಸ್ವತಃ ಅವರು ಒಬ್ಬ ತುಂಬ ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ ಆಗಿರೋದ್ರಿಂದ ಸ್ವತಃ ಅವ್ರಿಗೆ ಬಡವರ ಕಷ್ಟ ಏನಿದೆ, ಮಧ್ಯಮ ವರ್ಗದವ್ರ ಕಷ್ಟ ಏನಿದೆ, ಅದು ಅವರ ತಳ ಸಮುದಾಯಗಳ ಬಗ್ಗೆ ಅವ್ರಿಗೆ ತುಂಬ ಕಾಳಜಿ ಇರೋದ್ರಿಂದ ಅವ್ರಿಗೆಲ್ಲದನ್ನು ಪ್ರತಿಯೊಂದನ್ನು ಭಾಳ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಮಾತಾಡ್ತಾ ಇದ್ದಾರೆ. ಮತ್ತು ಇವತ್ತು ಏನು ಈ JDS ಮತ್ತು BJP ಪಕ್ಷದವರು ಈ ಅಪವಿತ್ರ ಮೈತ್ರಿ ಮಾಡಿಕೊಂಡು ಹಿಂದೆ JDSನವರು ಕಾಂಗ್ರೆಸ್ ಜೊತೆ ಬಂದು ಮುಖ್ಯಮಂತ್ರಿಯಾಗಿ ಅಧಿಕಾರ ಅನುಭವಿಸಿದ್ರು. ಮತ್ತು ಇಲ್ಲಿ ನಮ್ಮವ್ರನ್ನ ಕಾಂಗ್ರೆಸ್ ಪಕ್ಷದವ್ರನ್ನ ತೆಗಳ್ಕೊಂಡು ಮತ್ತೆ ಈಚೆ ಹೋದರು ಚುನಾವಣೆ ಬಂದ ತಕ್ಷಣ. ಮತ್ತೆ ಚುನಾವಣೆ ಈಗ MP election ಬತ್ತಿದ್ದಂಗೆ BJP ಜೊತೆ ಇದೇ BJP ಪಕ್ಷನ ಟೀಕಿಸಿದ್ದುಂಟು, ಇದೇ ಕುಮಾರಸ್ವಾಮಿ ಅವರು, ಮಾನ್ಯ ಕುಮಾರಸ್ವಾಮಿ ಅವರು BJPನ ಟೀಕಿಸಿದ್ದುಂಟು. ಮತ್ತು ಆ ನರೇಂದ್ರ ಮೋದಿ ಅವ್ರನ್ನ ಏಕವಚನದಲ್ಲಿ ನಿಲ್ಲಿಸಿದ್ದುಂಟು. ಮತ್ತು ಮಾನ್ಯ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ HD ದೇವೇಗೌಡರು ಯಡಿಯೂರಪ್ಪನವ್ರನ್ನ ಏಕವಚನದಲ್ಲಿ ನಿಲ್ಲಿಸಿದ್ದುಂಟು. ಎಲ್ಲ ಭಾಳಷ್ಟು ಮಾಧ್ಯಮಗಳಲ್ಲೆಲ್ಲ ಅದು ಪ್ರಚಾರ ಆಗಿದೆ. ಆದರೆ ಇವತ್ತು ಅಧಿಕಾರಕ್ಕೋಸ್ಕರ ಇವರು ಮತ್ತೆ ಮತ್ತೆ ಮೈತ್ರಿ ಮಾಡ್ಕೊಂಡು BJPಯವ್ರ ಜೊತೆ ಸೇರ್ಕೊಂಡು ಸಿದ್ದರಾಮಯ್ಯನವ್ರನ್ನ ಇವರು ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಸಿದ್ದರಾಮಯ್ಯನವರು ಅವತ್ತು ಏನು ಅಹಿಂದ ಕಾರ್ಯಕ್ರಮನ ಹುಟ್ಟಾಕಿದ್ರು, ಅಹಿಂದ ಕಾರ್ಯಕ್ರಮ ಅಂತ ಏನು ಮಾಡಿದ್ರು ಹುಬ್ಳಿನಲ್ಲಿ ಮೊದಲನೇ ಬಾರಿ, ಅವತ್ತಿಂದನೂ ಅವ್ರನ್ನ ನಿರಂತರವಾಗಿ ಅವ್ರ ಮೇಲೆ ತುಳಿತ, ಒಂದು ರೀತಿ ತುಳಿತಕ್ಕೊಳಗಾಕಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ತುಳಿಯೋಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಬಟ್ ಅದು ಸಾಧ್ಯ ಇಲ್ಲ. ಯಾಕಂದರೆ ಸಿದ್ದರಾಮಯ್ಯನವ್ರ ಹಿಂದೆ ಇವತ್ತು ಪ್ರತಿಯೊಬ್ಬ ಬಡವ, ಪ್ರತಿಯೊಬ್ಬ ಕೂಲಿ ಕಾರ್ಮಿಕ, ಪ್ರತಿಯೊಬ್ಬ ತಳ ಸಮುದಾಯದ ವ್ಯಕ್ತಿಗಳು, ಒಟ್ಟಾರೆ ನಮ್ಮ ರಾಜ್ಯದ ಜನತೆ ಇವತ್ತು ಅವ್ರ ಬೆನ್ನಿಗೆ ನಿಂತಿದೆ. ಅದಕ್ಕೆ ಸಾಕ್ಷಿ 2013ರಿಂದ 18 ಸರ್ಕಾರ ಬಂದಾಗಲೂ ಸಂಪೂರ್ಣ ಬಹುಮತದಲ್ಲಿ ಅವರು ಸರ್ಕಾರ ನಡೆಸ್ತಾರೆ. ಮತ್ತು ಇವತ್ತು ಈಗ ಪ್ರಸ್ತುತ ಸಂದರ್ಭದಲ್ಲೂ ಕೂಡ 136 MLAಗಳನ್ನ, ಶಾಸಕರನ್ನ ಆಯ್ಕೆ ಮಾಡಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥದ್ದು ನಮ್ಮ ಜನ, ಕರ್ನಾಟಕದ ಜನತೆ, ಕರ್ನಾಟಕದ ಮತದಾರರು. ಇದು JDS ಅವರಾಗಲಿ ಅಥವಾ BJP ಅವರಾಗಲಿ ಮಾಡಿದ್ದಲ್ಲ. ಇವರಿಗೆ ರಾಜೀನಾಮೆ ಕೇಳೋ ಅಂತ ಯಾವುದೇ ನೈತಿಕತೆ ಇಲ್ಲ ಇವರಲ್ಲಿ. ಮುರುಗೇಶ್ ಈಗ ರಾಜ್ಯಪಾಲರಲ್ಲಿ, ಈ ರಾಜ್ಯಪಾಲರು BJP agent ಆಗಿ ವರ್ತಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇವರು ನೋಡಿ, BJP ಸರ್ಕಾರ ಆಡಳಿತದಲ್ಲಿ ಇರಬೇಕಾದ್ರೆ ಮಕ್ಕಳಿಗೆ ಮೊಟ್ಟೆ ವಿತರಣೆ ಮಾಡ್ತಾಯಿದ್ರು. ಆ ಮೊಟ್ಟೆ ವಿತರಣೆ ಮಾಡೋದ್ರಲ್ಲೂ ಅವ್ಯವಹಾರನ ನಡೆಸಿ ಶಶಿಕಲಾ ಜೊಲ್ಲೆ ಅವ್ಯವಹಾರ ನಡೆಸಿ ನೂರಾರು ಕೋಟಿ ಅವ್ಯವಹಾರ ಮಾಡಿದ್ದಾರೆ. ಅದ್ರ ಬಗ್ಗೆ ತನಿಖೆನೂ ಇಲ್ಲ, ಅದ್ರ ಬಗ್ಗೆ ಪ್ರಾಸಿಕ್ಯೂಷನ್ಗೆ ಅನುಮತಿನೂ ಕೊಡ್ತಾ ಇಲ್ಲ ಇವರು. ಕುಮಾರಸ್ವಾಮಿ ಅವ್ರದ್ದು ಪ್ರಕರಣಗಳಿದೆ, ಮತ್ತು ಮುರುಗೇಶ್ ನಿರಾಣಿ ಅವ್ರದ್ದು ಇದೆ. ಈಗ ಇವ್ರುಗಳದೇ BJPನಲ್ಲಿರ್ತಕ್ಕಂಥ, ಈಗ ಏನು ಕೇಂದ್ರ ಸರ್ಕಾರದಲ್ಲಿ BJP ಇದ್ದರೂ ಕೂಡ ಈಗ BJPನಲ್ಲಿ ಹಿಂದೆ ಏನಿದ್ರು ಅವ್ರದ್ದು ಅನುಮತಿ, ಈಗ ಅವ್ರ ಪ್ರಾಸಿಕ್ಯೂಷನ್ಗೆ ಏನು ಅನುಮತಿ ಕೊಟ್ಟಿದ್ದಾರೆ, ಕೇಳಿದ್ದಾರೆ, ಅದ್ರ ಬಗ್ಗೆ ಅವ್ರು ಅನುಮತಿ ಕೊಡ್ತಾ ಇಲ್ಲ. ಸಾಕಷ್ಟು ತಿಂಗಳಾಯ್ತು, ಸುಮಾರು 10 ತಿಂಗಳು, ವರ್ಷ ಹಿಂಗೆಲ್ಲ ಕಳೆದ್ಬಿಟ್ಟಿವಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿರೋಂಥ ಪತ್ರಗಳು. ಅದು ಇನ್ನೂ ಕೊಳಿತಾ ಬಿದ್ದಿದೆ ರಾಜಭವನದಲ್ಲಿ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಈ ಅಬ್ರಾಮ್ ಅನ್ನೋ ವ್ಯಕ್ತಿ ಏನು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ, ಅದೇ ದಿನ ಇವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಯಾಕೆ ಕೊಡಬಾರ್ದು ಅಂತೇಳಿ CMಗೆ ನೋಟಿಸ್ ಕೊಡ್ತಾರೆ. ಅಂದರೆ ಇವರು ಆ ಘಟನೆ ಏನಾಗಿದೆ, ಅದು ಏನು ನಡೆದಿದೆ, ಅದ್ರ ಬಗ್ಗೆ ಏನು ವಿಚಾರ ಏನು, ಒಬ್ಬ ರಾಜ್ಯಪಾಲರಾಗಿ ಒಬ್ಬ ಸಾಮಾನ್ಯ ಮನುಷ್ಯ ಯೋಚನೆ ಮಾಡ್ತಾನೆ, ಒಂದು ವಿಚಾರ ಬತ್ತಿದಂಗೆ ಅದ್ರ ಬಗ್ಗೆ ಏನಾಗಿರ್ಬೋದು, ಏನಾಗಿದೆ, ಇದು ಸರಿನಾ ತಪ್ಪಾ ಅನ್ನೋದನ್ನ ಯೋಚನೆ ಮಾಡಿ ಆಲೋಚನೆ ಮಾಡಿ ಹೇಳ್ತಾರೆ. ಈ ಒಬ್ಬ ರಾಜ್ಯಪಾಲರ, ಘನತಾಯುತ ರಾಜ್ಯಪಾಲರಾಗಿ ಇವರು ಹಿಂದೆ ಮುಂದೆ ನೋಡ್ದೇನೆ ಯಾರೋ ಒಬ್ಬ ಅನಾಗರಿಕ ಈಗ ಏನು ಬ್ಲ್ಯಾಕ್ ಮೇಲರ್ ಅಬ್ರಾಹ್ಮ್ ಅನ್ನೋದು ಒಬ್ಬ ಬ್ಲ್ಯಾಕ್ ಮೇಲರ್ ಅಂತ ಸುಮಾರು ಹಿಂದೆ ಸುಪ್ರೀಂ ಕೋರ್ಟಲ್ಲೂ ಅವ್ರ ಮೇಲೆ ಛೀಮಾರಿ ಹಾಕಿ ದಂಡನೂ ಕಟ್ಸಿದ್ದಾರೆ. ಅಂಥ ಒಬ್ಬ ವ್ಯಕ್ತಿ ಇವ್ರಿಗೆ ಮನವಿಯನ್ನು ಕೊಟ್ಟ ತಕ್ಷಣ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ಇವರು ದಿಢೀರಂತ ಅವ್ರ ಮೇಲೆ ಈ ಥರ ಸಿಎಂ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಾ ಇರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಸಿದ್ದರಾಮಯ್ಯ ಅನ್ನೋ ಒಂದು ಧ್ವನಿ, ಇವತ್ತೇನು ಅಹಿಂದ ವರ್ಗದ ಧ್ವನಿ ಇದೆ, ಆ ಧ್ವನಿನ ಹತ್ತಿಕ್ಬೇಕು ಅಂತೇಳಿ ಇವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಈ ಈ ಈ ವಿಚಾರದಲ್ಲಿ ಇಡೀ ರಾಜ್ಯದ ಜನತೆ, ಅಹಿಂದ ವರ್ಗ, ನಮ್ಮ ಏನು ಶೋಷಣೆಗೊಳಗಾಗಿರ್ತಕ್ಕಂಥ ಸಮಾಜಗಳಾಗ್ಬೋದು, ಪ್ರತಿಯೊಬ್ಬ ನಾಗರಿಕರು ಕೂಡ ಸಿದ್ದರಾಮಯ್ಯನವ್ರು ಬೆನ್ನಿಗಿದ್ದಾರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರನ್ನ ಇವ್ರು ಏನೂ ಮಾಡಲಿಕ್ಕಾಗಲ್ಲ. ಒಂದು ವೇಳೆ ಇವರೇನಾದರೂ ಇನ್ನೂ ಮುಂದುವರೆದು ಬೇರೆ ಥರ ರಾಷ್ಟ್ರಪತಿ ಆಳ್ವಿಕೆ ತರಬೇಕು, ಇನ್ನೊಂದು ಮಾಡಬೇಕು, ಆ ಥರ ಈ ಥರ ಏನಾದರೂ ಬೇರೆ ಆಲೋಚನೆಗಳನ್ನ ಮಾಡಿದ್ರೆ ಈ ಹೋರಾಟ ಏನು ಇವತ್ತು ಹಳ್ಳಿ ಹಳ್ಳಿನಲ್ಲಿ ನಡೀತಾ ಇದೆ. ಈಗ ಚಿನ್ನದಗುಡಿ ಉಂಡಿನಲ್ಲಾಯಿತು, 4 ದಿನದಿಂದ ನಿರಂತರವಾಗಿ ನಂಜನಗೂಡಲ್ಲಿ ಪ್ರತಿಭಟನೆಗಳಾಗ್ತಾನೆ ಇದೆ. ಮೊನ್ನೆ ಸಾಯಂಕಾಲ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ದಿನಾನೇ ಸಂಜೆ ನಂಜನಗೂಡಿನಲ್ಲಿ ಕೂಡ ಪ್ರತಿಭಟನೆ ಆಗಿದೆ. ಅದರ ನಾಳೆಗೆ ನಿನ್ನೆ ದಿನ ಮೊನ್ನೆ ದಿನ MLA ನಮ್ಮ ದರ್ಶನ್ ಧ್ರುವನಾರಾಯಣ್ ಸಾಹೇಬರು ಭಾಳ ಅಪಾರ ಬೆಂಬಲಿಗರು ಸಮೇತ ಪ್ರತಿಭಟನೆ ಮಾಡಿದ್ದಾರೆ. ನಿನ್ನೆ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಆಗಿದೆ. ಹಳ್ಳಿ ಹಳ್ಳಿನಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಇದನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ರಾಜ್ಯಪಾಲರಿಗೆ ಅರ್ಥ ಆಗ್ತದೆ ಸಿದ್ದರಾಮಯ್ಯನವರ ಧ್ವನಿ ಏನು, ಸಿದ್ದರಾಮಯ್ಯನವ್ರ ಶಕ್ತಿ ಏನು ಅಂತ. ಇವರು ಇನ್ನೊಂದು ಜನ್ಮ ಎತ್ತಿದ್ರು ಸಿದ್ದರಾಮಯ್ಯನ ಏನೂ ಮಾಡಲಿಕ್ಕಾಗಲ್ಲ. ನಾವೆಲ್ಲ ಸಿದ್ದರಾಮಯ್ಯನವ್ರ ಬೆನ್ನಿಂದ ನಿಂತಿದ್ದೀವಿ. ಈ ಥರ ಏನಾದರೂ ಇವರು ಮತ್ತೆ ಮತ್ತೆ ಅವ್ರಿಗೆ ಒತ್ತಡ ಕೊಡ್ತಾ ಬ್ಲ್ಯಾಕ್ ಮೇಲ್ ರಾಜಕಾರಣ ಏನಾದರೂ ಮಾಡೋದಕ್ಕೆ, ಬ್ಲ್ಯಾಕ್ ಮೇಲ್ ತಂತ್ರಗಾರಿಕೆ ಮಾಡೋದಕ್ಕೆ ಏನಾದರೂ ಮುಂದುವರೆದ್ರೆ ಈ ಹೋರಾಟ ಇನ್ನೂ ಉಗ್ರ ಸ್ವರೂಪಕ್ಕೆ ಹೋಗ್ತದೆ.